ನಮಸ್ತೆ. ಮಂಡ್ಯ ತಾಲೂಕು ಹೆಚ್ ಮಲ್ಲಿಗೆರೆ ಗ್ರಾಮದಲ್ಲಿ ಇವತ್ತು ನಾವಿಲ್ಲಿ ಇದ್ದೀವಿ. ಇವತ್ತಿಲ್ಲಿ ಹಿರಿಯಮ್ಮ ದೇವಸ್ಥಾನದ ಒಂದು ಉದ್ಘಾಟನೆ ಮತ್ತು ಅಶ್ವತ್ಥ ಮರದ ಒಂದು ಉದ್ಘಾಟನೆ ನಡೀತಾ ಇದೆ. ಈ ಊರಿನಲ್ಲಿ 13 ಸಮುದಾಯಗಳು ವಾಸವಾಗಿದ್ದಾರೆ. ಎಷ್ಟು ಸಾಮರಸ್ಯದಿಂದ ಇಲ್ಲಿ ಇದ್ದಾರೆ ಅನ್ನೋದನ್ನ ನಾವಿಲ್ಲಿ ನೋಡಬೇಕು. ಅವರ ಬಾಯಲ್ಲಿ ನಾವು ಏನು ಕೇಳೋಣ ಬನ್ನಿ.
ನನ್ನ ಹೆಸರು MH Shivalingegowda ಅಂತೇಳಿ. ನಾವು ಇದೇ ಎಚ್ ಮಲ್ಲಿಗೆರೆ ಗ್ರಾಮದ ಒಂಬಿ ಹುಚ್ಚೇಗೌಡ ಮಕ್ಕಳು ನಾವು. ನಾನು ಮೂಲತಃ ಮೊದಲು ಶಿಕ್ಷಕನಾಗಿ, ಆನಂತರ ಅರಣ್ಯ ಇಲಾಖೆಯಲ್ಲಿ ಅಧಿಕಾರಿಯಾಗಿ ನಿವೃತ್ತಿ ಹೊಂದಿದ ನಂತರ ನಮ್ಮ ಊರಿಗೆ ಏನಾದರೂ ಮಾಡಬೇಕು ಅಂತೇಳಿ ನನಗೆ ಭಾಳ ಮನಸ್ಸಾಯಿತು. ಹಾಗಾಗಿ ಇಲ್ಲಿ ಏನು ಇವತ್ತು ದೇವರು ನಿರ್ಮಾಣ ಆಗಿದೆ ದೇವಾಲಯ, ಈ ದೇಗುಲ ಹಿಂದೆ ಸುಮಾರು 100 ವರ್ಷಗಳ ಹಿಂದೆ ಹುತ್ತ ಇತ್ತು. ಹುತ್ತದೋಪಾದಿಯಲ್ಲಿದ್ದಂತಹ ಹುತ್ತ ಜನ, ನಮ್ಮ ಗ್ರಾಮದ ಮಹಿಳೆಯರು, ಭಕ್ತಾದಿಗಳು ಬಂದು ಆ ಒಂದು ಹುತ್ತಕ್ಕೆ ಪೂಜೆ ಮಾಡ್ತಿದ್ರು. ಸುಮಾರು 30 ವರ್ಷಗಳ ಹಿಂದೆ ನಮ್ಮ ಗ್ರಾಮದ ಎಚ್ ಮಲ್ಲಿಗೆರೆ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಸಣ್ಣಮ್ಮ ಮೈಸೂರು ಮಾದಯ್ಯನ ಕುಟುಂಬದವರು ಆ ಹುತ್ತವನ್ನು ತೆಗೆಸಿ ಒಂದು ಗರ್ಭಗುಡಿ ನಿರ್ಮಾಣ ಮಾಡಿದ್ರು. 15 ಬೈ 15 ಅಳತೆಯಲ್ಲಿ ಒಂದು ಗರ್ಭಗುಡಿ ನಿರ್ಮಾಣ ಮಾಡಿದ್ರು. ಆ ಗರ್ಭಗುಡಿ ನಿರ್ಮಾಣ ಆದಮೇಲೆ ಏನು ಮಾಡಿದೆ, ಒಂದು ಸಲ ನಾನು ಮಂಡ್ಯದಿಂದ ನಮ್ಮ ಮನೆಯವ್ರ ಜೊತೆಯಲ್ಲಿ ಈ ಅಮ್ಮನ ಪೂಜೆ ಬಂದೆ. ಗರ್ಭಗುಡಿಯಲ್ಲಿ ಅರ್ಚಕರು ಪೂಜೆ ಮಾಡ್ತಾಯಿದ್ರು. ನಮ್ಮ ಊರಿನ ಎಲ್ಲ ಭಕ್ತಾದಿಗಳು ಬಂದು ಹೊರಗಡೆ ಪೂಜೆ ಮಾಡ್ತಾಯಿದ್ರು. ಸುಮಾರು ಸಂಜೆ 5ರಿಂದ 5:15 ಗಂಟೆ ಆಗಿತ್ತು. ಜೋರು ಮಳೆ ಬಂತು. ಜೋರು ಮಳೆ ಬಂದು ಎಲ್ಲ ತೆಗೆದು ಹೋದ್ರು. ಅಂದ್ರೆ ಮಳೆ ನೆಂದೋದ್ರು. ಅರ್ಚಕರು ಮಾತ್ರ ದೇವರುಗಳು ಒಳಗಿದ್ದರು. ಆಗ ನಮಗೆ ಅನ್ನಿಸ್ತು, ಜನ ಎಲ್ಲ ನಮ್ಮ ಭಕ್ತಾದಿಗಳು ನಾವೆಲ್ಲ ಮಳೆ ನೆಂದ್ವಲ್ಲ, ಇದಕ್ಕೇನಾದರೂ ಒಂದು ಕಾಯಕಲ್ಪ ಕಲ್ಪ ಅಂತೇಳಿ ನಾನು ನಮ್ಮ ಗ್ರಾಮದ ಮುಖಂಡರ ಹತ್ರ ಹೋಗಿ ಕೇಳಿದಾಗ ಈ ಥರ ಆಗ್ತಾಯಿದೆ, ಇದಕ್ಕೊಂದು ಸಭಾಂಗಣ ನಿರ್ಮಾಣ ಮಾಡಿಕೊಡ್ತೀನಿ, ನಿಮ್ಗೆ ಪರ್ಮಿಷನ್ ಕೊಡಿ ಅಂದರು. ಅದಕ್ಕಾಯಿತು, ತುಂಬ ಸಂತೋಷ ಮಾಡೋದಾರೆ ಅಂತೇಳಿ ನಮ್ಮ ಊರಿನ ಮಾದಪ್ಪ, ಸನ್ಮಾನ್ಯ ಮಾದಪ್ಪನವರು ಮಾಜಿ ಪ್ರಧಾನರು ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯರು ಅವರು, ಮತ್ತು ತಾಲೂಕು ಪಂಚಾಯತಿ ಮಾಜಿ ಮಾದೇಗೌಡರು, ಯಜಮಾನ್ ಮಾಯಿಗೌಡರು, ಇವರೆಲ್ಲ ಏನು ಮಾಡಿದ್ರು, ಆಯ್ತು ಸಂತೋಷ ಮಾಡೋದಾದರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತೇಳಿ ಅವ್ರು ನಮಗೆ ಒಂದು ಆಶ್ವಾಸನೆ ನೀಡಿದ ಮೇರೆಗೆ ನಾವು ನಮ್ಮ ತಂದೆ ಒಂಬಿ ಹುಚ್ಚೇಗೌಡರು, ಅವ್ರ ಮಕ್ಕಳಾಗಿರ್ತಕ್ಕಂಥ ನಾನು ಶಿವಲಿಂಗೇಗೌಡ, ನಮ್ಮ ಅಣ್ಣ MH Krishnegowda ಮತ್ತು MH Shivaramu, ನನ್ನ ಸಹೋದರ MH Jayashankar, ಈ 4 ಜನ ಸೇರಿ ಈ ಒಂದು ಸಭಾಂಗಣವನ್ನು 2000 ಇಸ್ವಿ ನಿರ್ಮಾಣ ಮಾಡಿದ್ವಿ. ಈ ಒಂದು ನಾನು ಅರಣ್ಯ ಇಲಾಖೆ ಅಧಿಕಾರಿ ಆಗಿರೋದ್ರಿಂದ ಮರದ ಬಗ್ಗೆ ಒಂದು ಇದಿದೆ, ತತ್ವ ಇದೆ. ಒಂದು ವೃಕ್ಷ ಅಂದಮೇಲೆ ಅದು ಬಹುಮುಖ್ಯವಾಗಿ ಅರಳಿ ಮರದಲ್ಲಿ ತ್ರಿಮೂರ್ತಿಗಳು ವಾಸ ಇದ್ದಾರೆ. ಅಂದರೆ ಹೇಳ್ತಾರೆ, ಮೂಲತೋ ಬ್ರಹ್ಮಾಯ, ಮಧ್ಯತೋ ವಿಷ್ಣು ರೂಪಿಣಿ, ಆದ್ಯತೋ ರುದ್ರ ರೂಪಾಯ. ಅಂದರೆ ಬುಡದಲ್ಲಿ ಬ್ರಹ್ಮ ಇದ್ದಾನೆ, ಮಧ್ಯದಲ್ಲಿ ಮಹಾವಿಷ್ಣು ಇದ್ದಾನೆ, ರಂಬೆ ಕೊಂಬೆಗಳಲ್ಲಿ ಶಿವ ಇದ್ದಾನೆ. ಈ ತ್ರಿಮೂರ್ತಿಗಳು ಕೂಡಿರ್ತಕ್ಕಂಥ ವೃಕ್ಷ ಏನು ಮರ ಇದೆ, ಬರೀ ನಾವು ಮರ ಮುಟ್ಟು ಸಾಕು, ನಮ್ಮ ಮಾಡಿರ್ತಕ್ಕಂಥ ಪಾಪ ಪುಣ್ಯಗಳ ಪರಿಹಾರ ಆಗುತ್ತೆ ಹೇಳಿ ಜನ ನಮ್ಮ ಪೂರ್ವಿಕರು ಹಿಂದೆ ಋಷಿ ಮುನಿಗಳು ನಂಬಿದ್ದಾರೆ. ಹಾಗಾಗಿ ಈ ವೃಕ್ಷದ ಮಹತ್ವ ಏನಂದ್ರೆ, ಅದರಲ್ಲೂ ಮುಖ್ಯವಾಗಿ ಅರಳಿ ಮರ ಇದೆಯಲ್ಲ, ಅಶ್ವತ್ಥ ಕಟ್ಟೆ ಅಂತ ಕರೀತಾರೆ. ಈ ಅರಳಿ ಮರ ನಮ್ಮ ಇದೇ ಗ್ರಾಮದ ಗೂಡೀರ್ ಕುಟುಂಬದವರು ನೆಟ್ಟಿದ್ರು ಗಿಡವನ್ನು ಕಳೆದ 20 ವರ್ಷದಿಂದ. ಅವ್ರು ಅಂತ ಇದ್ರು, ನಾವೊಂದು ಇದು ನಿರ್ಮಾಣ ಮಾಡಬೇಕು ಅರಳಿಕಟ್ಟೆ ಅಂತೇಳಿ. ಅದು ಕಾಲ ಈಕ್ಕೊಂಡು ಬಂತು. ಸುಮಾರು ಒಂದು ತಿಂಗಳ ಹಿಂದೆ ನಮ್ಮ ಹೆಚ್ ಮಲ್ಲಿಗೆರೆ ಗ್ರಾಮದ ಗೂಡಿ ಕುಟುಂಬದವರು ಸೇರಿ ಈ ಒಂದು ಬೃಹತ್ ಅರಳಿಕಟ್ಟೆ ನಿರ್ಮಾಣ ಮಾಡಿದ್ದಾರೆ. ನಿಜವಾಗಿಯೂ ವೃಕ್ಷ ಮರ ಅಂತ ಕರಿತೀವಿ, ಅದು ಕೊಡ್ತಕ್ಕಂಥ ಆಮ್ಲಜನಕ ನಾವು ತಗೊಳ್ತಾ ಇದೆಯಲ್ಲ, ಆ ಉಸಿರು ನಾವು ಕೆಟ್ಟ ಕೆಟ್ಟ ಉಸಿರು ತಗೊಂಡು ಒಳ್ಳೆ ಗಾಳಿ ಕೊಡ್ತದೆ. ಇಂತಹ ಸಂದರ್ಭದಲ್ಲಿ ಈ ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ, ಅದು ನಮ್ಮ ಇದರಲ್ಲಿ ಹಿಂದೂ ಸಮಾಜದಲ್ಲಿ ಮರಗಳು ದೇವ್ರ ಸಮಾನ. ಈ ಸ್ಥಳದಲ್ಲಿ ನಾವು ಒಂದು ದಾಸೋಹವನ್ನು ಸುಮಾರು 2000 ಜನಕ್ಕೆ ವ್ಯವಸ್ಥೆ ಮಾಡಿದ್ವಿ. ಸುಮಾರು 8:30 ಗಂಟೆಗೆ ಪ್ರಾರಂಭವಾಯಿತು. ಇಲ್ಲಿ ಎಲ್ಲ ರೆಸ್ಪೆಕ್ಟಿವ್ ಆಗಿ ಎಲ್ಲ ಜನಾಂಗದವರು ಈ ಒಂದು ದಾಸೋಹದಲ್ಲಿ ಭಾಗಿಯಾಗಿದ್ದಾರೆ. ಪ್ರತಿಯೊಂದು ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗಿದ್ದಾರೆ, ಬಡಿಸ್ತಕ್ಕಂಥ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಇಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಎಲ್ಲರೂ ಸಮಾನರು. ನಮ್ಮ ಮಲ್ಲಿಗೆರೆ ಗ್ರಾಮದಲ್ಲಿ ಎಲ್ಲ ಒಟ್ಟಿಗೆ ಇದ್ದೀವಿ ಅಂತಕ್ಕಂಥ ಭಾವನೆಯಿಂದ ಈ ದಾಸೋಹದಲ್ಲಿ ಭಾಗಿಯಾಗಿದ್ದಾರೆ. ಬರೀ ಭಾಗಿಯಾಗೋದಲ್ಲ, ಅವರೂ ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇಲ್ಲಿ ಯಾವುದೇ ವ್ಯತ್ಯಾಸ, ಯಾವುದೇ ಮೇಲು ಕೀಳು ಭಾವನೆ ಇಲ್ಲವೇ ಇಲ್ಲ. ಈ ದೇವಿಯ ಸಭಾಂಗಣದಲ್ಲಿ, ಈ ಪುಣ್ಯಭೂಮಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಯಾವುದೇ ಸಮುದಾಯದಲ್ಲಿ ಇಲ್ಲಿ ಯಾವುದೇ ತಾರತಮ್ಯ. ನಮ್ಮ ಯಶ್ಮನಿ ಗ್ರಾಮದಲ್ಲಿ ಈಗ ತಾವು ನೋಡಿದ್ದೆ ಹಿರಿಯಮ್ಮ ದೇವಿ ಅಂತೇಳಿ ಏನು ಕರೀತಾರೆ. ಹಿರಿಯಮ್ಮ ಅಂದರೆ ಗ್ರಾಮಕ್ಕೆ ಹಿರಿಯವಳಿದು. ಬರೀ ಉತ್ತ ಐತಲ್ಲ, ಉತ್ತವನ್ನು ಪೂಜೆ ಮಾಡ್ತಾರೆ ಜನ. ಅದನ್ನು ಅಮ್ಮ ಮಾಡೋಕೆ ಆದಾಗ ಆಯಿತು ಹಿರಿಯಮ್ಮ. ನಮ್ಮೂರಲ್ಲಿ ಒಟ್ಟು ಈ ಏಳೂರಮ್ಮ ಇದೆ, ಮಂಚಮ್ಮ ಇದೆ, ಮತ್ತು ಬಸವೇಶ್ವರ ಇದೆ, ಮಂಚಮ್ಮ ಇದೆ. ಆದರೆ ಹಿರಿಯಮ್ಮ ಅಂದರೆ ಈ ಗ್ರಾಮಕ್ಕೆ ದೊಡ್ಡವಳು ಇದೆ, ಮೊದಲನೇ ಪೂಜೆ ಆಗ್ತದೆ. ಜೊತೆಗೆ ಪ್ರತಿ ವರ್ಷ ಫೆಬ್ರವರಿಯಲ್ಲಿ ಇಲ್ಲಿ ಒಂದು ಕೊಂಡೋತ್ಸವ ನಡೀತದೆ, ಬಂಡಿ ನಡೀತದೆ. ಬಂಡಿ ಉತ್ಸವ ಇಲ್ಲಿ ಬರ್ತದೆ, 3 ಬಂಡಿ ಬರ್ತವೆ. ಆ 3 ಬಂಡಿಯ ನಂತರ ರಾತ್ರಿ ಗುರುವಾರ ರಾತ್ರಿ ಸಿಗ್ತದೆ, ಗುರುವಾರ ಸಿಗ್ತದೆ ಆ ಒಂದು ಕೊಂಡೋತ್ಸವದಲ್ಲಿ. ಗುರುವಾರ ರಾತ್ರಿ ಮಧ್ಯರಾತ್ರಿ 3 ಗಂಟೆ ಅವಧಿಯಲ್ಲಿ ಕೊಂಡಾಯ್ತದೆ. ಸುಮಾರು ಒಂದು 2000 ಜನ ಬರ್ತಾರೆ. ನಮ್ಮೂರಲ್ಲದೆ ಪಕ್ಕದ ಊರು ಜನ ಬರ್ತಾ ಇದ್ದಾರೆ. ಈ ಹಿರಿಯಮ್ಮ ಅಂತ ಹೇಳ್ತಾ ಇದ್ದಾರೆ. ಮೊದಲು ಹೆಚ್ ಮಲ್ಲಿಗೆರೆ ಗ್ರಾಮಕ್ಕೆ ಹಿರಿಯ ಅಮ್ಮ ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಮೊದಲು ಪೂಜೆ ಮಾಡಿಸ್ಕೊಳ್ತಾರೆ. ಇರೆಸ್ಪೆಕ್ಟಿವ್ ಯಾವುದೇ ಜನಾಂಗದವರು ಇಲ್ಲಿ ಬಂದು ಪೂಜೆ ಮಾಡೋಕ್ಕೆ ಅವಕಾಶ ಇದೆ, ಯಾರಿಗೂ ನಿರ್ಬಂಧವಿಲ್ಲ. ಎಲ್ಲರೂ ಪೂರ್ಣವಾಗಿ ಪೂಜೆ ಮಾಡ್ತಾರೆ. ಮತ್ತು ಕೊಂಡೋತ್ಸವ ಬಂಡಿ ಇದೆಯಲ್ಲ, ಕೊಂಡೋತ್ಸವ ತಂಬಿಟ ಆರತಿ ಮಾಡ್ತೀವಿ ನಾವು. ಮಡೆಯನ್ನ ಆಗ್ತದೆ, ಸಿಹಿ ಅನ್ನ ಐತೆ. ಹಿರಿಯಮ್ಮನಿಗೆ ಬೆಲ್ಲದನ್ನ, ಏಳೂರಮ್ಮನಿಗೆ ಖಾರದನ್ನ ಅಂತ ಹೇಳ್ತಾರೆ, ಮಡೆಯನ್ನ ಅಂತಾರೆ. ಇದು ತಂದು ಎಲ್ಲ ಭಕ್ತಾದಿಗಳು ಎಲ್ಲರೂ ಇರ್ತಕ್ಕಂಥ ನಮ್ಮ ಮನೆ ಇರ್ತಕ್ಕಂಥ ಸುತ್ತ ಗ್ರಾಮದವರು ಬರ್ತಾರೆ, ಎಲ್ಲರೂ ಪೂಜೆ ಮಾಡ್ತಾರೆ, ತಂಬಿಟ ಆರತಿ ಮಾಡ್ತಾರೆ. ಮತ್ತು ಮಡೆ ತರ್ತಾರೆ, ಎಲ್ಲ ಬೆಳಗ್ತಾರೆ. ಅಲ್ಲಿಂದ ಕುತ್ತಾಯ್ತು ಉತ್ತನ ಕನ್ವರ್ಟ್ ಮಾಡಿದ್ವಿ ನಾವು. ಇದೆಲ್ಲ ವ್ಯವಸ್ಥೆ ನಡ್ಕೊಂಡು ಹೋಗ್ತದೆ ಸರ್. ನಮ್ಮ ದೇವಸ್ಥಾನ ಇದೆಯಲ್ಲ ಹೆಚ್ಚು ನಮ್ಮ ಹಿರಿಯಮ್ಮ ಅಂದರೆ ಹಿರಿಯ ದೊಡ್ಡವಳು, ತಾಯಿ ಸಮಾನ.